ಶ್ರೀ ಮುದಲಿಂಗ ಮಾ ಗೋರಬಾಳ್ ಅವರು IFFE Awards 2025ರ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ಗೆಲ್ಲುವ ಮೂಲಕ ತಮ್ಮ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿ ಸೇರಿದಂತಾಗಿದೆ. ಶ್ರೀ ಮುದಲಿಂಗ ಮಾ ಗೋರಬಾಳ್ ಅವರು ವೃತ್ತಿಯಲ್ಲಿ ಹ್ಯೂಮನ್ ರೈಟ್ಸ್ ಜಿಲ್ಲಾ ಕಾರ್ಯಾಧ್ಯಕ್ಷರು ಹಾಗೂ ಪ್ರವೃತ್ತಿಯಲ್ಲಿ ಸಮಾಜ ಸೇವಕರು ಮತ್ತು ರಾಜಕಾರಣಿ. ಬಡವರ ಸೇವೆಗಾಗಿ ತಮ್ಮ ವೃತ್ತಿಯನ್ನು ತ್ಯಾಗ ಮಾಡಿ, ಬಡವರ ಸೇವೆ ಮಾಡುವುದು ನನ್ನ ಕರ್ತವ್ಯ ಅಂತ ತಮ್ಮ ಸೇವೆಯನ್ನ ಮುಂದುವರೆಸಿದ್ದಾರೆ. ಶ್ರೀಯುತ ಮುದಲಿಂಗ್ ಮಾ ಗೋರಬಾಳ್ ಅವರು IFFE Awards 2025ರ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ಗೆಲ್ಲುವ ಮೂಲಕ ತಮ್ಮ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿ ಸೇರಿದಂತಾಗಿದೆ. ಈ ಮಹೋನ್ನತ ಸಾಧನೆಗಾಗಿ IFFE ಪ್ರಶಸ್ತಿಗಳ ಆಯೋಜಕರು ಹಾಗೂ DSK Global Foundation ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಸುನಿಲ್ ಕುಂಬಾರ್ ಅವರಿಂದ ಸಾಧಕರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ಗೆಲುವು ಅವರ ಆಯ್ಕೆ ಮಾಡಿದ ಕ್ಷೇತ್ರಕ್ಕೆ ಹೆಮ್ಮೆ ತಂದಿದೆ. ಅವರ ಮುಂದಿನ ಎಲ್ಲ ಸೃಜನಾತ್ಮಕ ಕಾರ್ಯಗಳು ಮತ್ತು ಭವಿಷ್ಯದ ಪ್ರಯತ್ನಗಳಿಗೆ ನಮ್ಮ ಶುಭ ಹಾರೈಕೆಗಳು ಅಂತ ಶ್ರೀ ಮುದಲಿಂಗ ಮಾ ಗೋರಬಾಳ್ ಅವರು IFFE Awards 2025ರ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ಇಂದು ಬೆಂಗಳೂರಿನ ಕಲಾಗ್ರಾಮ ಸಾಂಸ್ಕೃತಿಕ ಭವನ, ಸೆಕೆಂಡ್ ಸ್ಟೇಜ್, ಮಲ್ಲತ್ತಹಳ್ಳಿ, ನಾಗರಬಾವಿ, ಬೆಂಗಳೂರಿನಲ್ಲಿ ನೀಡಲಾಯಿತು. ಶ್ರೇಷ್ಠತಾ ಪ್ರಶಸ್ತಿಗಳ ವಿಭಾಗದಲ್ಲಿ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ಸ್ವೀಕರಿಸಲು ಶ್ರೀಯುತ ಮುದಲಿಂಗ್ ಮಾ ಗೋರಬಾಳ್ ಅವರಿಗೆ ಪ್ರಶಸ್ತಿಯನ್ನು ನೀಡಿದ್ದು ನಮಗೆ ಅಪಾರ ಸಂತೋಷವನ್ನು ಉಂಟು ಮಾಡಿದೆ. IFFE ಪ್ರಶಸ್ತಿಗಳು 2025 ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮತ್ತು ಶ್ರೇಷ್ಠತಾ ಪ್ರಶಸ್ತಿಗಳು ಈ ಸಮಾರಂಭದಲ್ಲಿ ನಿಮ್ಮನ್ನ ಗೌರವಿಸಿದ್ದು ನಮಗೆ ತುಂಬಾ ಸಂತೋಷದ ವಿಷಯವಾಗಿದೆ. ನಿಮ್ಮ ಸಮಾಜ ಸೇವಾ ಕ್ಷೇತ್ರದಲ್ಲಿ ನಿಮ್ಮ ಅತ್ಯುತ್ತಮ ವ್ಯಾಲ್ ಕೊಡುಗೆಯನ್ನ ಗುರುತಿಸಿ ಇದನ್ನು ನೀಡಲಾಗಿದೆ ಅಂತ ಈ ಮಹೋನ್ನತ ಸಾಧನೆಗಾಗಿ IFFE ಪ್ರಶಸ್ತಿಗಳ ಆಯೋಜಕರು ಹಾಗೂ DSK Global Foundation ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಸುನಿಲ್ ಕುಂಬಾರ್ ಅವರು ತಿಳಿಸಿದ್ದಾರೆ.